ಎಲ್ರಿಗೂ ಜೈ ಶ್ರೀರಾಮ್. ಇವತ್ತಿನ ಆನ್ಲೈನ್ ಅವಧಿಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ನಾವು ಎಂಟನೇ ತರಗತಿಯ ಕನ್ನಡ ತೃತೀಯ ಭಾಷೆಯಲ್ಲಿ ಒಂದು ಗದ್ಯ ಭಾಗದ ಕುರಿತು ತಿಳ್ಕೊಳ್ಳುವ. ಗದ್ಯದ ಹೆಸರು ಬಾಲ್ಯದ ನೆನಪುಗಳು. ಇದನ್ನು ಬರೆದವರು ಕೆ ಶಿವರಾಮ ಕಾರಂತ. ಮೊದಲಿಗೆ ಕೃತಿಕಾರರ ಪರಿಚಯ ಮಾಡಿಕೊಳ್ಳುವ. ಕೋಟ ಶಿವರಾಮ ಕಾರಂತರು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕೋಟ ಎಂಬಲ್ಲಿ ಸಾವಿರದ ಒಂಬೈನೂರ ಎರಡರಲ್ಲಿ ಜನಿಸ್ತಾರೆ. ಇವರು ಬರೆದಂತಹ ಕೃತಿಗಳು ಮರಳಿ ಮಣ್ಣಿಗೆ, ಅಳಿದ ಮೇಲೆ, ಬೆಟ್ಟದ ಜೀವ, ಸರಸಮ್ಮನ ಸಮಾಧಿ, ನಾವು ಕಟ್ಟಿದ ಸ್ವರ್ಗ, ಚಿಗುರಿದ ಕನಸು, ಅಬುವಿನಿಂದ ಬರಾಮಕ್ಕೆ, ಹುಚ್ಚು ಮನಸ್ಸಿನ ಹತ್ತು ಮುಖಗಳು, ಮೈಮನಗಳ ಸುಳಿಯಲ್ಲಿ, ಚೋಮನ ದುಡಿ ಮುಂತಾದವು. ಇವರ ಮೈಮನಗಳ ಸುಳಿಯಲ್ಲಿ ಕೃತಿಗೆ ಕರ್ನಾಟಕ ಸರ್ಕಾರದ ಪಂಪ ಪ್ರಶಸ್ತಿ, ಅದೇ ರೀತಿ ಯಕ್ಷಗಾನ ಬಯಲಾಟ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಮೂಕಜ್ಜಿಯ ಕನಸುಗಳು ಕೃತಿಗೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಕಾರಂತರು ಸಾವಿರದ ಒಂಬೈನೂರ ತೊಂಬತ್ತೇಳು ಸೆಪ್ಟೆಂಬರ್ ಹನ್ನೆರಡರಂದು ನಿಧನರಾಗ್ತಾರೆ. ಪ್ರಸ್ತುತ ಈ ಗದ್ಯ ಭಾಗ ಬಾಲ್ಯದ ನೆನಪುಗಳು, ಇದನ್ನು ಶಿವರಾಮ ಕಾರಂತರ ಲೇಖನಗಳು ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಮಕ್ಕಳೇ, ಪಾಠಪುಸ್ತಕ ಗಮನಿಸಿ. ಮೊದಲಿಗೆ ಪ್ರವೇಶ. ಬಾಲ್ಯ ಜೀವನ ಪ್ರತಿಯೊಬ್ಬರಲ್ಲೂ ಅಚ್ಚಳಿಯದ ನೆನಪುಗಳನ್ನು ಮೂಡಿಸುತ್ತದೆ. ಚಿಕ್ಕಂದಿನಲ್ಲಿ ಆಡಿದ ಆಟಗಳು, ನೋಡಿದ ದೃಶ್ಯಗಳು, ಕೇಳಿದ ಹಾಡುಗಳು, ಓದಿದ ಪುಸ್ತಕಗಳು, ಆಲಿಸಿದ ಪಾಠಗಳು ಮನಸ್ಸಿನಲ್ಲಿ ಎಂದೆಂದಿಗೂ ಉಳಿದು ಬಿಡುತ್ತವೆ. ಈ ನೆನಪುಗಳು ಅತ್ಯಂತ ಸಂತೋಷದಾಯಕವಾದವೂ ಹೌದು. ಇಂತಹ ನೆನಪುಗಳನ್ನು ಈ ಪಾಠದಲ್ಲಿ ಶಿವರಾಮ ಕಾರಂತರು ಮೆಲುಕು ಹಾಕುತ್ತಾರೆ. ಆ ಮೂಲಕ ಓದುಗರೆಲ್ಲರಿಗೂ ತಮ್ಮ ಬಾಲ್ಯ ಜೀವನದ ಸವಿಗನಸುಗಳನ್ನು ನೆನಪಿಸಿಕೊಳ್ಳಲು ಈ ಲೇಖನದ ಮೂಲಕ ಅನುವು ಮಾಡಿಕೊಟ್ಟಿದ್ದಾರೆ. ನೀವು ಚಿಕ್ಕ ಬೆಕ್ಕಿನ ಮರಿಯನ್ನು ಕಂಡಿದ್ದೀರಾ? ನಾಯಿ ಮರಿಗಳು ಒಂದರೊಡನೊಂದು ಕಚ್ಚಿ ಉರುಳುವುದನ್ನು ಕಂಡಿದ್ದೀರಾ? ಹ್ಞೂ, ನೋಡದೆ ಉಂಟೇ? ಆದರೂ ನನ್ನ ಅಪ್ಪ, ಅಣ್ಣ, ಅಜ್ಜ, ಅಮ್ಮ ಎಲ್ಲರೂ ನನ್ನನ್ನು ಮುದ್ದಿಸಿದವರೇ. ತೀರಾ ಚಿಕ್ಕವನಿದ್ದಾಗ ದೂರ ಓಡಾಡಲು ತ್ರಾಣವಿಲ್ಲದಾಗ ಎತ್ತಿಕೊಂಡು ಅಲೆದಾಡಿದವರು. ಹಾರುವ ಹಕ್ಕಿಯನ್ನು ತೋರಿಸಿದ್ದಾರೆ, ಜಿಗಿಯುವ ಕೋತಿಯನ್ನು ತೋರಿಸಿದ್ದಾರೆ. ನನ್ನ ಸಂತೋಷಕ್ಕಾಗಿ ಏನೆಲ್ಲ ಮಾಡಿದ್ದಾರೆ. ನಾನು ಹುಟ್ಟಿದ ಕೋಟ ಎಂಬ ಊರಿಗೆ ವರುಣತೀರ್ಥಪೇಟೆ ಎಂಬ ಹೆಸರಿತ್ತು. ಇಂದು ಅದನ್ನು ಕೋಟ ಎಂದು ಕರೆಯುತ್ತಾರೆ. ಈ ಊರಿನ ಪಡುವಣಕ್ಕೆ ಮೂಡಣಕ್ಕೆ ಕೆಲವು ಮೈಲುಗಳ ದೂರ ಬಯಲು ಭೂಮಿ. ಅದು ಮಳೆಗಾಲದಲ್ಲಿ ಭತ್ತದ ಬೆಳೆ ಬೆಳೆಯುವ ಹಸಿರು ಚಾಪೆ. ಭತ್ತ ಬೆಳೆಯುವ ಕೆಲಸ ನಮಗೆ ಇಲ್ಲದೆ ದಿನ ಹೋಗದು. ಉಣ್ಣಲು ಅಕ್ಕಿ ಬೇಡವೇ? ಭತ್ತ ಸುಮ್ಮನೆ ಬೆಳೆಯದು, ಅದಕ್ಕೆ ಗೊಬ್ಬರ ಬೇಕು. ನಮ್ಮ ಗ್ರಾಮದಲ್ಲಿ ಅಲ್ಲಲ್ಲಿ ಹಚ್ಚ ಹಸುರಿನ ಹಾಡಿಗಳಿವೆ. ಹಾಡಿ ಎಂದರೆ ನೆಟ್ಟು ಬೆಳೆಯಿಸಿದ, ಬೇಲಿ ಹಾಕಿ ರಕ್ಷಿಸಿದ ಕಾಡುಗಳು. ಇವು ಊರಲ್ಲಿ ಅಲ್ಲಲ್ಲಿ ಇದ್ದವು. ಅವು ಯಾಕೆ ಬೇಕು? ಗೊಬ್ಬರಕ್ಕೆ ಸೊಪ್ಪು ಬೇಕಾದರೆ ಗಿಡ ಮರ ಬೇಕು. ನಮ್ಮ ಊರಿನ ಹನ್ನೆರಡು ಮೈಲು ಹೆದ್ದಾರಿಯ ಉದ್ದಕ್ಕೂ ಅಲ್ಲಲ್ಲಿ ಹಾಡಿಗಳಿದ್ದುವು. ನಾವು ಅದನ್ನು ಹೊಕ್ಕು ಹುಡುಕಿದವರು. ಯಾಕೆ ಗೊತ್ತೇ? ಅಲ್ಲಿ ಸದಾ ಕೆಂಪು ಕಿಸ್ಕಾರ ಹಣ್ಣು ಸಿಕ್ಕೀತು, ಗೋವೆ ಹಣ್ಣೂ ಸಿಕ್ಕೀತು. ಮಳೆಗಾಲದಲ್ಲಿ ಬಾಯಿಯೆಲ್ಲ ನೇರಳೆ ಬಣ್ಣ ಆಗುವ ನೇರಿಳೆ ಹಣ್ಣೂ ಸಿಕ್ಕೀತು. ನಿಮಗೆ ಮೀಯುವ ಆಸೆಯಾದರೆ ಬನ್ನಿ. ಹಿಂದೆ ವರುಣತೀರ್ಥ ಎಂದೆನಲ್ಲ, ಅದೇನು ಗೊತ್ತೇ? ಅದು ಬಲು ವಿಶಾಲವಾದ ನಾಲ್ಕು ಸುತ್ತು ಕಲ್ಲು ಕಟ್ಟಿದ ಅದ್ಭುತ ಕೆರೆ. ಅದರಲ್ಲಿ ಸೊಂಟದಷ್ಟು ಆಳದ ನೀರು ಮಾತ್ರ. ಅದರಲ್ಲಿ ಹೋಗಿ ಮುಳುಗುವವರು ನಾವು ಈಜು ಕಲಿತ ಬಳಿಕ. ನಾನು ಅದರಲ್ಲಿ ಎಷ್ಟು ಹೊರಳಾಡಿದೆನೋ ತಿಳಿಯೆ, ಅದರ ಸೊಗಸನ್ನು ಹೇಳತೀರದು. ಅದರ ದಂಡೆಯ ಬಳಿಯ ಹೊನ್ನೆ ಮರಗಳಲ್ಲಿ ಕಾಯಿ ಆಗುತ್ತದೆ. ಅಲ್ಲಿ ಕೊಕ್ಕರೆಗಳು ಬಂದು ಬಿಡಾರ ಮಾಡುತ್ತವೆ. ನೀರಿನ ಮೇಲೆ ಆಗಾಗ ಎರಡು ತೆರನ ಮಿಂಚುಳ್ಳಿಗಳು ಬಂದು ಥಟ್ಟನೆ ಎರಗಿ ಮೀನಿನ ಬೇಟೆ ಆಡುತ್ತವೆ. ಮಳೆಗಾಲದಲ್ಲಿ ಕೆಲವು ಬಾರಿ ಅಲ್ಲಿಗೆ ಇನ್ನೊಂದು ಊರಿಂದ ನೀರ್ಕಾಗೆಗಳು ಬರುವುದುಂಟು. ಅವೋ ನೀಳ ಕತ್ತಿನ ಕರಿಯ ಮೈಯ ನೀರಲ್ಲಿ ಈಜಬಲ್ಲ ಪಕ್ಷಿಗಳು. ನಮ್ಮಲ್ಲಿ ಹೊಳೆಯಿದೆ, ಕಡಲಿದೆ ಎಂದರೆ ನಿಮಗೆ ಬಾಯಲ್ಲಿ ನೀರೂರಿತು. ಅದೇನೇ ಅರಬ್ಬಿ ಸಮುದ್ರ. ಹತ್ತು ಹನ್ನೆರಡು ಮೈಲು ದೂರಕ್ಕೆ ಚಾಚುವ ಅದರ ಮರಳಿನ ದಂಡೆ, ಏರು ತಗ್ಗಿಲ್ಲದ ಮರಳಿನ ಹಾಸುಗೆ. ದಿನಕ್ಕೆ ಎರಡು ಬಾರಿ ಆ ಕಡಲಿನ ನೀರು ಉಬ್ಬುತ್ತದೆ, ತಗ್ಗುತ್ತದೆ. ಅದರ ತೆರೆಗಳು ಬಲು ದೂರದಿಂದ ಉರುಳುರುಳಿ ಬರುತ್ತವೆ. ಅವು ದೂರದ ಅಲೆಯಾಗಿ ಬಂದು ನೆಲ ಸಮೀಪಿಸಿದಾಗ ಎತ್ತರದ ದಂಡೆಯಾಗಿ ಅನಂತರ ಮುರಿದು ಉರುಳುವ ನೋಟ ಮರೆಯಲಾರದ್ದು. ನಮ್ಮ ಊರಿನ ಕಡಲ ತೀರ ಬಲು ಸುಂದರ. ಅಲ್ಲಿ ಆಳ ಕಡಿಮೆ. ಊರವರು ಅಮಾವಾಸ್ಯೆ ದಿನ ಹಿಂಡು ಹಿಂಡಾಗಿ ಹೋಗುತ್ತಾರೆ ಮೀಯಲು. ಇವೇ ಸಮಯಗಳಲ್ಲಿ ಊರಿನ ಬೆಸ್ತರು ಉದ್ದದ ಬಲೆಗಳನ್ನು ಕಡಲ ದೂರಕ್ಕೆ ಒಯ್ದು ಬಲೆ ಇಳಿಸಿ ಹಿಂದೆ ಬಂದು ಅದರ ಎರಡೂ ಕಡೆಗಳಿಂದಲೂ ಎಳೆಯುತ್ತಾರೆ. ನೀವು ನಂಬಲಾರಿರಿ, ದಂಡೆಗೆ ಬಂದು ಬೀಳುವ ಮೀನಿನ ರಾಶಿ ರಾಶಿ ಕಾಣುತ್ತೀರಿ. ಊರಿನ ಬೆಸ್ತರಿಗೆ ಅದೇ ಹಬ್ಬ. ತೆರತೆರನ ಮೀನುಗಳಿವೆ. ಅವುಗಳ ನಡುವೆ ಒಂದೊಂದು ವಿಷದ ಹಾವು ಇರುವುದುಂಟು. ಇಷ್ಟನ್ನೆಲ್ಲ ಕೇಳಿದ ನಿಮಗೆ ನಮ್ಮ ಊರಿಗೆ ಬಂದು ಇರುವ ಮನಸ್ಸಾದೀತು. ನಮ್ಮ ಊರಲ್ಲಿ ಇನ್ನೇನಿಲ್ಲವೇ ಎಂದು ಕೇಳುವಿರಿ. ಇಲ್ಲದೆ ಉಂಟೇ? ಊರೆಂದ ಮೇಲೆ ಇರಲೇಬೇಕು.
ಮಕ್ಕಳೇ, ಈಗ ಪಾಠದ ವಿವರಣೆಯನ್ನು ಕೊಡ್ತೇನೆ, ಗಮನಿಸಿ. ಶಿವರಾಮ್ ಕಾರಂತರು ಅವರ ಬಾಲ್ಯದ ನೆನಪುಗಳ ಬಗ್ಗೆ ತಿಳಿಸ್ತಾರೆ. ಅವರು ಏನು ಹೇಳ್ತಾರೆ, ನೀವು ಚಿಕ್ಕ ಬೆಕ್ಕಿನ ಮರಿಯನ್ನು ಕಂಡಿದ್ದೀರಾ? ನಾಯಿ ಮರಿಗಳು ಒಂದೆರಡರೊಂದು ಕಚ್ಚಿ ಉರುಳುವುದನ್ನು ಕಂಡಿದ್ದೀರಾ? ಹ್ಞೂ, ನೋಡದೆ ಉಂಟೇ. ಆದರೂ ನನ್ನ ಅಪ್ಪ, ಅಣ್ಣ, ಅಜ್ಜ, ಅಮ್ಮ ಎಲ್ಲರೂ ನನ್ನನ್ನು ಮುದ್ದಿಸಿದವರೇ. ತೀರಾ ಚಿಕ್ಕವನಿದ್ದಾಗ ದೂರ ಓಡಾಡಲು ತ್ರಾಣವಿಲ್ಲದಾಗ ಎತ್ತಿಕೊಂಡು ಅಲೆದಾಡಿದವರು. ಹಾರುವ ಹಕ್ಕಿಯನ್ನು ತೋರಿಸಿದ್ದಾರೆ, ಜಿಗಿಯುವ ಕೋತಿಯನ್ನು ತೋರಿಸಿದ್ದಾರೆ. ನನ್ನ ಸಂತೋಷಕ್ಕಾಗಿ ಏನೆಲ್ಲ ಮಾಡಿದ್ದಾರೆ. ಏನು ಅವರ ಕಾರಂತರ ಬಾಲ್ಯದ ನೆನಪುಗಳನ್ನು ಅವರು ಮೆಲುಕು ಹಾಕ್ತಾರೆ. ಬಾಲ್ಯದಲ್ಲಿ ಮಕ್ಕಳನ್ನು ಕರ್ಕೊಂಡು ಹೆತ್ತವರೇನು ಮಾಡ್ತಾರೆ, ಊರೂರು ಸುತ್ತಿದ್ದುಂಟು ಅಲ್ವಾ? ಅದೇ ರೀತಿ ಇಲ್ಲಿ ಶಿವರಾಮ ಕಾರಂತರ ಬಾಲ್ಯದ ನೆನಪುಗಳನ್ನು ಅವರು ಈ ಗದ್ಯ ಭಾಗದಲ್ಲಿ ಚಿತ್ರಿಸಿದ್ದಾರೆ. ಅವರು ಹುಟ್ಟಿದ ಊರು ಯಾವುದು? ಕೋಟ. ಆ ಊರಿಗೆ ವರುಣತೀರ್ಥ ಎಂಬ ಹೆಸರಿತ್ತು. ಇಂದು ಅದನ್ನು ಕೋಟ ಅಂತೇಳಿ ಕರೀತಾರೆ. ಕುಂದಾಪುರ ತಾಲೂಕು, ಆ ಕುಂದಾಪುರ ತಾಲೂಕಿನ ಕೋಟ ಅಂತ ಹೇಳುವ ಒಂದು ಸ್ಥಳದಲ್ಲಿ ಶಿವರಾಮ ಕಾರಂತರು ಹುಟ್ಟುತ್ತಾರೆ. ಆ ಊರಿನ ಪಡುವಣಕ್ಕೆ, ಪಡುವಣ ಅಂತೇಳಿದರೆ ಪಶ್ಚಿಮ, ಆ ಊರಿನ ಪಡುವಣಕ್ಕೆ ಮೂಡಣಕ್ಕೆ, ಮೂಡಣ ಅಂತೇಳಿದರೆ ಪೂರ್ವ, ಪಡುವಣ ಅಂತೇಳಿದರೆ ಪಶ್ಚಿಮ, ಮೂಡಣ ಅಂತೇಳಿದರೆ ಪೂರ್ವ. ಕೆಲವು ಮೈಲುಗಳ ದೂರ ಬಯಲು ಭೂಮಿ, ಕೆಲವು ಮೈಲುಗಳಷ್ಟು ದೂರದಲ್ಲಿ ಬಯಲಾದ ಭೂಮಿ. ಅದು ಮಳೆಗಾಲದಲ್ಲಿ ಭತ್ತ ಬೆಳೆಯುವಂತಹ ಆ ಜಾಗ. ಅಂದರೆ ಆ ಜಾಗದಲ್ಲಿ ಅವ್ರು ಏನು ಮಾಡ್ತಾರೆ, ಬಯಲು ಭೂಮಿಯಲ್ಲಿ ಮಳೆಗಾಲದಲ್ಲಿ ಭತ್ತದ ಬೆಳೆಯನ್ನು ಬೆಳೀತಾರೆ. ಆ ಭತ್ತದ ಬೆಳೆ ಹೇಗೆ ಕಾಣ್ತದೆ? ಹಸಿರು ಚಾಪೆಯ ರೀತಿಯಲ್ಲಿ ಕಾಣುವಂಥದ್ದು. ಭತ್ತ ಬೆಳೆಯುವ ಕೆಲಸ ನಮಗೆ ಇಲ್ಲದೆ ದಿನ ಹೋಗದು. ಅಂದರೆ ಅವರಿಗೆ ಉಣ್ಬೇಕಾದ್ರೆ, ಆಹಾರ ತಗೊಳ್ಬೇಕಾದ್ರೆ ಆ ಭತ್ತವನ್ನು ಅವರು ಬೆಳೆಯನ್ನು ಬೆಳಿಲೇಬೇಕಾಗಿತ್ತು. ಆದ ಕಾರಣ ಅವ್ರು ಏನು ಮಾಡ್ತಿದ್ರು, ಆ ಭಾಗ ಜಾಗದಲ್ಲಿ ಭತ್ತ ಬೆಳೆಯುವಂತಹ ಕೆಲಸವನ್ನು ಮಾಡ್ತಾಯಿದ್ರು. ಉಣ್ಣಲು ಅಕ್ಕಿ ಬೇಡವೇ? ಉಣ್ಣಲು ಅಂತೇಳಿದರೆ ಊಟ ಮಾಡಲಿಕ್ಕೆ ಅಂತ ಅರ್ಥ. ಅಕ್ಕಿ ಬೇಕಲ್ವ? ಅಕ್ಕಿ ಬರುವಂಥದ್ದು ಭತ್ತದಿಂದ. ಭತ್ತ ಸುಮ್ಮನೆ ಬೆಳೆಯದು, ಸುಮ್ಮನೆ ಅದನ್ನು ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೇನು ಬೇಕು? ಅದಕ್ಕೆ ಗೊಬ್ಬರ ಬೇಕು. ನಮ್ಮ ಗ್ರಾಮದಲ್ಲಿ ಅಲ್ಲಲ್ಲಿ ಹಚ್ಚ ಹಸುರಿನ ಹಾಡಿಗಳಿವೆ. ಏನು ಹೇಳ್ತಾರೆ ಅವರು, ಅವರ ಗ್ರಾಮ, ಆ ಕೋಟ ಗ್ರಾಮದಲ್ಲಿ ಅಲ್ಲಲ್ಲಿ ಏನು ಮಾಡ್ತಾರೆ ಅವರು, ಹಾಡಿಗಳನ್ನು ಮಾಡ್ತಾರೆ. ಏನು ಹಾಡಿ ಅಂದರೆ ಅವರೇ ಸ್ವತಃ ನಟ್ ನೆಟ್ಟು ಬೆಳೆಯಿಸಿದಂತಹ, ಬೇಲಿ ಹಾಕಿ ರಕ್ಷಿಸಿದಂತಹ ಕಾಡುಗಳು. ಕಾಡು ಸಣ್ಣ ಸಣ್ಣ ಪ್ರದೇಶದಲ್ಲಿರುವಂತಹ ಕಾಡುಗಳು. ಅದನ್ನೇನು ಮಾಡ್ತಾರೆ ಅವರು, ಅವರೇ ನೆಟ್ಟು ಸಣ್ಣ ಗಿಡಗಳನ್ನು ನೆಟ್ಟು ಬೆಳೆಯಿಸಿದಂತಹ ಅದಕ್ಕೊಂದು ಬೇಲಿ ಹಾಕಿರ್ತಾರೆ, ರಕ್ಷಣೆಗೋಸ್ಕರ ಅದಕ್ಕೊಂದು ಬೇಲಿ ಹಾಕಿರ್ತಾರೆ. ಅಂತಹ ಕಾಡುಗಳನ್ನು ಹಾಡಿಗಳು ಅಂತೇಳಿ ಕರೀತಾರೆ. ಅವು ಊರಲ್ಲಿ ಅಲ್ಲಲ್ಲಿ ಇದ್ದವು. ಹಾಗಾದರೆ ಯಾಕೆ ಬೇಕು ಆ ಹಾಡಿಗಳು? ಗೊಬ್ಬರಕ್ಕೆ ಸೊಪ್ಪು ಹಾಕಬೇಕಾದ್ರೆ ಗಿಡ ಮರ ಬೇಕು ಅಲ್ವಾ? ಈಗ ಗೊಬ್ಬರಕ್ಕೆ ಏನು ಮಾಡ್ತಾರೆ, ಆ ಭತ್ತದ ಬೆಳೆಗೆ ಗೊಬ್ಬರ ಬೇಕು. ಆ ಗೊಬ್ಬರಕ್ಕೆ ಅವರು ಸೊಪ್ಪನ್ನು ಮಿಶ್ರಣ ಮಾಡಿ ಆ ಗಿಡ ಮರಗಳಿಗೆ, ಅವರು ಬೆಳೆಯುವಂತಹ ಬೆಳೆಗಳಿಗೆ ಹಾಕ್ತಾರೆ. ಆ ಗಿಡ ಮರ ಬೆಳಿಬೇಕಾದ್ರೆ ಏನು ಅವ್ರೇನು ಮಾಡ್ತಾರೆ, ಹಾಡಿಗಳನ್ನು ಅಲ್ಲಲ್ಲಿ ಮಾಡಿರ್ತಾರೆ. ಆ ಹಾಡಿಗಳಲ್ಲಿ ಬೆಳೆದಂತಹ ಗಿಡ ಮರಗಳಿಂದ ಅವರು ಸೊಪ್ಪನ್ನು ಬಳಸಿಕೊಳ್ತಾರೆ. ನಮ್ಮ ಊರಿನ ಹನ್ನೆರಡು ಮೈಲು ಹೆದ್ದಾರಿಯ ಉದ್ದಕ್ಕೂ ಅಲ್ಲಲ್ಲಿ ಹಾಡಿಗಳಿದ್ದವು. ಅಲ್ಲಲ್ಲಿ ಹಾಡಿಗಳು, ಅವರ ಊರಿನ ಹನ್ನೆರಡು ಮೈಲು ಉದ್ದ ಹೆದ್ದಾರಿಯ ಉದ್ದಕ್ಕೂ ಆ ಕಡೆ ಈ ಕಡೆ ಅಲ್ಲಲ್ಲಿ ಹಾಡಿಗಳು. ನಾವು ಅದನ್ನು ಹೊಕ್ಕು ಹುಡುಕಿದವರು. ಅವರು ಅದರ ಒಳಗೆ ಪ್ರವೇಶ ಮಾಡ್ತಾರೆ. ಏನು ಮಾಡ್ತಾರೆ, ಅವರೇ ನೆಟ್ಟು ಬೆಳೆಸಿದಂತಹ ಹಾಡಿಗಳಲ್ವ, ಅವರು ಅದನ್ನು ಪ್ರವೇಶ ಮಾಡ್ತಾರೆ, ಹುಡುಕ್ತಾರೆ. ಯಾವುದನ್ನು ಹುಡುಕ್ತಾರೆ? ಅಲ್ಲಿ ಸದಾ ಕೆಂಪು ಕಿಸ್ಕಾರ ಹಣ್ಣು. ಕಿಸ್ಕಾರ ಹಣ್ಣು ಗಮನಿಸಿರ್ಬೋದು, ಕೆಂಪು ಬಣ್ಣದಲ್ಲಿರ್ತದೆ. ಅದೊಂದು ಒಂದು ಜಾತಿಯ ಹಣ್ಣು, ಆ ಕೆಂಪು ಬಣ್ಣದಲ್ಲಿರ್ತದೆ, ಸಣ್ಣದಾಗಿರ್ತದೆ. ಅದನ್ನು ತುಂಬ ಸಿಹಿಯಾದಂತಹ ಹಣ್ಣು, ಅದನ್ನು ತಿನ್ನಲಿಕ್ಕೆ. ಅದೇ ರೀತಿ ಗೋವೆ ಹಣ್ಣು. ಗೋವೆ ಹಣ್ಣು ಅಂತೇಳಿದರೆ ಗೋಡಂಬಿ ಹಣ್ಣು. ಗೋಡಂಬಿ ಹಣ್ಣು ಅಂತೇಳಿ ನಾವೆಂತ ಹೇಳ್ತೇವೆ ಇಲ್ಲಿ ಆಡು ಭಾಷೆಯಲ್ಲಿ, ಆದರೆ ಅದನ್ನು ಗೇರು ಹಣ್ಣು ಅಂತ ಕರಿತೇವೆ ಅಲ್ವಾ. ಆ ಹಣ್ಣುಗಳು ಮಳೆಗಾಲದಲ್ಲಿ ಬಾಯೆಲ್ಲ ನೇರಳೆ ಬಣ್ಣ ಆಗುವ ನೇರಳೆ ಹಣ್ಣು, ನೇರಳೆ ಹಣ್ಣುಗಳು ಅದೆಲ್ಲ ಆ ಹಾಡಿಗಳಲ್ಲಿ ಇರುವಂತಹ ಕೆಲವೊಂದು ಮರಗಳಲ್ಲಿ ಬೆಳೆಯುವಂತಹ ಹಣ್ಣುಗಳು. ನಿಮಗೆ ಮೀಯುವ ಆಸೆಯಾದರೆ ಬನ್ನಿ. ಮೀಯುವುದು ಅಂತೇಳಿದ್ರೇನು? ಸ್ನಾನ ಮಾಡುವಂಥದ್ದು ಅಲ್ವಾ. ಮೀಯುವ ಆಸೆಯಾದರೆ ಬನ್ನಿ. ಎಲ್ಲಿಗೆ ಬನ್ನಿ? ವರುಣ ತೀರ್ಥ ಎಂದೇನಲ್ಲ, ಅದೇನು ಗೊತ್ತೇ? ಅದು ಬಲು ವಿಶಾಲವಾದ ನಾಲ್ಕು ಸುತ್ತು ಕಲ್ಲು ಕಟ್ಟಿದ ಅದ್ಭುತವಾದ ಕೆರೆ. ಆ ವರುಣ ತೀರ್ಥ ಅಂತ ಹೇಳೋದು ಒಂದು ಕೆರೆ. ಅದರ ನಾಲ್ಕು ಭಾಗದಲ್ಲೂ ಏನು ಮಾಡಿರ್ತಾರೆ? ಕಲ್ಲನ್ನು ಕಟ್ಟಿರ್ತಾರೆ. ಅಲ್ಲಿ ಏನು ಮಾಡ್ಬೋದು? ಹೋಗಿ ಸ್ನಾನ ಮಾಡುವ ಆಸೆ ಇದ್ದವರು ಬಂದು ಸ್ನಾನ ಮಾಡ್ಬೋದು. ಅದರಲ್ಲಿ ಸೊಂಟದಷ್ಟು ಆಳದ ನೀರು ಮಾತ್ರ, ತುಂಬ ಆಳ ಇಲ್ಲ, ಸೊಂಟದಷ್ಟು ಆಳ ಇರುವಂತಹ ನೀರು. ಅದರಲ್ಲಿ ಹೋಗಿ ಮುಳುಗುವವರು ನಾವು. ಇವರೇನು ಮಾಡ್ತಿದ್ರು? ಹೋಗಿ ಅದರಲ್ಲಿ ಮುಳುಗಿ ಸ್ನಾನ ಮಾಡ್ತಾಯಿದ್ರು. ಅದು ಯಾವಾಗ? ಈಜು ಕಲಿತ ಬಳಿಕ, ಈಜನ್ನು ಕಲಿತ ನಂತರ ಅವ್ರೇನು ಮಾಡ್ತಿದ್ರು? ಆ ಕೆಲಸವನ್ನು ಮಾಡ್ತಾಯಿದ್ರು. ನಾನು ಅದರಲ್ಲಿ ಎಷ್ಟು ಹೊರಳಾಡಿದೆನೋ ತಿಳಿಯೆ, ಅದರ ಸೊಗಸನ್ನು ಹೇಳತೀರದು. ಅವರು ಎಷ್ಟು ಸಲ ಅದರಲ್ಲಿ ಹೊರಳಾಡಿದ್ದಾರೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅದರ ಸೊಗಸನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದರ ದಂಡೆಯ ಬಳಿಯ ಹೊನ್ನೆ ಮರಗಳಲ್ಲಿ ಕಾಯಿಯಾಗುತ್ತದೆ. ಹೊನ್ನೆಕಾಯಿ ಅಂತ ಆಗ್ತದೆ. ಅದರ ದಂಡೆಯ ಬರದ ಬ ಬದಿಯಲ್ಲಿರುವಂತಹ ಮರ, ಅದರಲ್ಲಿ ಕಾಯಿ ಆಗ್ತದೆ. ಅಲ್ಲಿ ಏನು ಮಾಡ್ತವೆ? ಆ ಮರದಲ್ಲಿ ಕೊಕ್ಕರೆಗಳು ಬಂದು ಬಿಡಾರ ಹೂಡ್ತವೆ. ಕೊಕ್ಕರೆಗಳು ಬಂದಲ್ಲಿ ಗೂಡು ಕಟ್ತದೆ, ಮೊಟ್ಟೆ ಇಡ್ತದೆ, ಮರಿ ಮಾಡ್ತದೆ, ಅಂತಹ ಕೆಲಸಗಳನ್ನು ಆಗ್ತದೆ. ನೀರಿನ ಮೇಲೆ ಆಗಾಗ ಎರಡು ತೆರನ ಮಿಂಚುಳ್ಳಿಗಳು ಬಂದು ಥಟ್ಟನೆ ಎರಗಿ ಮೀನಿನ ಬೇಟೆಯಾಡ್ತದೆ. ಮಿಂಚುಳ್ಳಿಗಳನ್ನು ಗಮನಿಸಿರ್ಬೋದು ನೀವು. ಮೀನು ಹಿಡಿಯುವಂತಹ ಪಕ್ಷಿಗಳು ಅವು ಏನು ಮಾಡ್ತವೆ? ಥಟ್ಟನೆ ಬಂದು ನೀರಿನ ಮೇಲೆ ಕೂತ್ಕೊಳ್ತವೆ. ಆ ಮೀನು ಏನು ಮಾಡ್ತದೆ? ಕೆರೆಯ ಒಳಗಿಂದ ಮೀನನ್ನು ತಗೊಂಡು ಪುನಃ ಹಾರಿ ಹೋಗ್ತವೆ. ಮಳೆಗಾಲದಲ್ಲಿ ಕೆಲವು ಬಾರಿ ಅಲ್ಲಿಗೆ ಇನ್ನೊಂದು ಊರಿನ ನೀರ್ಕಾಗೆಗಳು ಬರುವುದುಂಟು. ನೀರ್ಕಾಗೆ ಅಂತೇಳಿದರೆ ಕಾಗೆಯ ರೀತಿಯೇ ಅದು ನೀರಿನಲ್ಲಿ ಈಜ್ತಾ ಹೋಗ್ತದೆ, ಈ ಬಾತುಕೋಳಿಗಳಾಗೆ. ಬಾತುಕೋಳಿಗಳು ಸ್ವಲ್ಪ ದೊಡ್ಡಕ್ಕಿರ್ತವೆ. ನೀರ್ಕಾಗೆಗಳು ಸಾಧಾರಣ ಸಣ್ಣಕ್ಕಿರ್ತವೆ. ಅವು ಏನಾಗಿರ್ತದೆ? ನೀಳ ಕತ್ತು, ಅದರ ಕೋ ಕತ್ತು ಏನಾಗಿರ್ತದೆ? ಉದ್ದ. ಕರಿಯ ಮೈ, ಕಪ್ಪು ಬಣ್ಣದ ಮೈ. ನೀರಿನಲ್ಲಿ ಈಜಬಲ್ಲ ಪಕ್ಷಿಗಳು, ನೀರಿನಲ್ಲಿ ಈಜಲಿಕ್ಕೆ ಸಾಧ್ಯವಿರುವಂತಹ ನೀರ್ಕಾಗೆಗಳು ಕೂಡ ಅಲ್ಲಿ ಬರ್ತವೆ. ನಮ್ಮಲ್ಲಿ ಹೊಳೆ ಇದೆ, ಕಡಲಿದೆ. ಅಂದರೆ ಎನ್ ಬಾಯಲ್ಲಿ ಎಲ್ರಿಗೂ ನೀರೂರಿತು. ಅಂದರೆ ನೀರನ್ನು ಕಂಡರೆ ತುಂಬ ಖುಷಿ ಪಡುವಂತಹ ವ್ಯಕ್ತಿಗಳಿರ್ತಾರಲ್ವ, ಅವರಿಗೆ ಈ ರೀತಿ ಹೊಳೆ ಇದೆ, ಕಡಲಿದೆ ಅಂತ ಹೇಳಿದ ತಕ್ಷಣ ಅವರಿಗೆ ಏನಾಗ್ತದೆ? ಬಾಯಲ್ಲಿ ನೀರು ಬರ್ಬೋದು, ಅಂದರೆ ಆಸೆ ಆಗ್ತದೆ ಅಂತ ಅರ್ಥ. ಅದೇನೇ ಅದೇನೇ ಅರಬ್ಬಿ ಸಮುದ್ರ, ಅದನ್ನು ಅರಬ್ಬಿ ಸಮುದ್ರ ಅಂದರೆ ಕಡಲು. ಹತ್ತು ಹದಿನೆರಡು ಮೈಲು ದೂರಕ್ಕೆ ಚಾಚುವ ಅದರ ಮರಳಿನ ದಂಡೆ, ಅದರ ಮರಳಿನ ದಂಡೆ ಹತ್ತು ಹನ್ನೆರಡು ಮೈಲು ದೂರಕ್ಕೆ ಚಾಚಿಕೊಂಡಿರ್ತದೆ. ಏರು ತಗ್ಗಿಲ್ಲದ ಮರಳಿನ ಹಾಸುಗೆ, ಅದರಲ್ಲಿ ಏರು ತಗ್ಗಿಲ್ಲ, ಒಂದೇ ರೀತಿಯಾಗಿ ಇರುವಂತಹ ಮರಳು, ಹೊಯ್ಗೆಯಿಂದ ಕೂಡಿದಂತಹ ಹಾಸಿಗೆ, ಅದರ ಹೊದ್ದುಕೊಂಡು ಹೊಂದಿಕೊಂಡು ಇರುವಂತಹ ಒಂದು ನೆಲ. ದಿನಕ್ಕೆ ಎರಡು ಬಾರಿ ಆ ಕಡಲಿನ ನೀರು ಉಬ್ಬುತ್ತದೆ, ತಗ್ಗುತ್ತದೆ. ದಿನಕ್ಕೆ ಎರಡು ಬಾರಿ ಅದರ ನೀರೇನಾಗ್ತದೆ? ಮೇಲೆ ಬರ್ತದೆ, ಉಬ್ಬುತ್ತದೆ ಅಂತೇಳಿದರೆ ಮೇಲೆ ಬರೋದು. ಉಬ್ಬರ ಇಳಿತ ಅಂತ ಕೇಳಿರ್ಬೋದು ನೀವು, ಅದೇ ಮೇಲೆ ಬರುವಂಥದ್ದು, ತಗ್ಗುವಂಥದ್ದು. ಅದರ ತೆರೆಗಳು ಬಲು ದೂರದಿಂದ ಉರುಳುರುಳಿ ಬರುತ್ತವೆ. ತೆರೆಗಳು ಗಮನಿಸಿದಾಗ, ನಾವು ಕಡಲನ್ನು ಗಮನಿಸಿದಾಗ ತೆರೆಗಳೇನಾಗಿರ್ತವೆ? ತುಂಬ ದೂರದಿಂದ ಉರುಳಿ ಉರುಳಿ ಬಂದ ಹಾಗೆ ಕಾಣ್ತದೆ. ಅವು ದೂರದ ಅಲೆಯಾಗಿ ಬಂದು ನೆಲವನ್ನು ಸಮೀಪಿಸಿದಾಗ ಎತ್ತರದ ದಂಡೆಯಾಗಿ ಅನಂತರ ಮುರಿದು ಉರುಳುವ ನೋಟ ಮರೆಯಲಾರದು. ಅದು ಬಂದು ದಂಡೆಗೆ ಅಪ್ಪಳಿಸುವಾಗ ಆಗುವಂತಹ ಕಾಣುವಂತಹ ದೃಶ್ಯವನ್ನು ಇಲ್ಲಿ ಅವರು ಹೇಳಿದ್ದಾರೆ. ಏನು, ದೂರದ ಅಲೆಯಾಗಿ ಬಂದು ನೆಲವನ್ನು ಸಮೀಪಿಸಿದಾಗ ಎತ್ತರದ ದಂಡೆಯಾಗಿ, ಅದು ಎತ್ತರಕ್ಕೆ ಬಂದು ದಂಡೆಗೆ ಅಪ್ಪಳಿಸುವಾಗ ನೀರು ಮೇಲಕ್ಕೆ ಹಾರ್ತದೆ, ಪುನಃ ನೀರೇನಾಗ್ತದೆ? ಮುರಿದು ಉರುಳಿಕೊಂಡು ಹೋದ ಹಾಗೆ ಕಾಣ್ತದೆ. ಆ ನೋಟವನ್ನು ನಾವು ಎಂದಿಗೂ ಮರೀಲಿಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ ಇವರು ಶಿವರಾಮ ಕಾರಂತರು ತಿಳಿಸ್ತಾರೆ. ನಮ್ಮ ಊರಿನ ಕಡಲ ತೀರ ಬಲು ಸುಂದರ, ಅಂದರೆ ಅಲ್ಲಿ ಆಳ ಕಡಿಮೆ. ಊರವರು ಅಮಾವಾಸ್ಯೆ ದಿನ ಹಿಂಡು ಹಿಂಡಾಗಿ ಹೋಗ್ತಾರೆ. ಯಾಕೆ? ಸ್ನಾನ ಮಾಡಲಿಕ್ಕೆ, ಅಮಾವಾಸ್ಯೆ ಸ್ನಾನ ಮಾಡಲಿಕ್ಕೆ ಅಲ್ಲಿ ತೆರಳ್ತಾರೆ. ಇವೇ ಸಮಯಗಳಲ್ಲಿ ಊರಿನ ಬೆಸ್ತರು ಉದ್ದದ ಬಲೆಗಳನ್ನು ಕಡಲ ದೂರಕ್ಕೆ ಒಯ್ದು ಬಲೆ ಇಳಿಸಿ ಹಿಂದೆ ಬಂದು ಅದರ ಎರಡು ಕಡೆಗಳಿಂದಲೂ ಎಳಿತಾರೆ. ಮೀನು ಹಿಡಿಯುವ ದೃಶ್ಯವನ್ನು ಹೇಳ್ತಾರೆ ಇಲ್ಲಿ ಅವರು. ಬೆಸ್ತರೇನು ಮಾಡ್ತಾರೆ? ಉದ್ದುದ್ದದ ಬಲೆಗಳನ್ನು ಕಡಲ ದೂರಕ್ಕೆ ಒಯ್ತಾರೆ, ಬಲೆಗಳನ್ನು ಇಳಿಸ್ತಾರೆ, ಪುನಃ ಹಿಂದಕ್ಕೆ ಬಂದು ಎರಡು ಕಡೆಯಿಂದ ಸದನ್ನು ಎಳಿತಾರೆ. ಎಳೆಯುವಾಗ ಏನಾಗ್ತದೆ? ನೀವು ನಂಬಲಾರಿರಿ, ಅಂದರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಏನದು? ದಂಡೆಗೆ ಬಂದು ಬೀಳುವ ಮೀನಿನ ರಾಶಿ ರಾಶಿ. ಅಂದರೆ ಅವರೊಂದು ಸಲ ಬಲೆ ಬೀಸಿದಾಗ ಅಷ್ಟೊಂದು ಮೀನುಗಳು ಆ ಬಲೆಯಲ್ಲಿ ಬಂದು ಬೀಳ್ತವೆ. ಊರಿನ ಬೆಸ್ತರಿಗೆ ಅದೇ ಹಬ್ಬ, ಅದೇ ಒಂದು ರೀತಿಯ ಹಬ್ಬ. ತೆರ ತೆರನ ಮೀನುಗಳು, ವಿವಿಧ ವಿವಿಧ ರೀತಿಯ ಮೀನುಗಳು, ಅವುಗಳ ನಡುವೆ ಒಂದೊಂದು ವಿಷದ ಹಾವು ಕೂಡ ಇರುವುದು ಉಂಟು, ಬರುವುದು ಉಂಟು.
ಇಷ್ಟೆಲ್ಲ ಕೇಳಿದ ನಿಮಗೆ ನಮ್ಮ ಊರಿಗೆ ಬಂದು ಇರುವ ಮನಸ್ಸಾದೀತು. ನಮ್ಮ ಊರಲ್ಲಿ ಇನ್ನೇನಿಲ್ಲವೇ ಎಂದು ಕೇಳುವಿರಿ. ಇಲ್ಲದೆ ಉಂಟೆ, ಊರೆಂದ ಮೇಲೆ ಈ ರೀತಿಯೆಲ್ಲ ಇರಲೇಬೇಕು ಅಂತೇಳಿ ಶಿವರಾಮ್ ಕಾರಂತರು ಅವರ ಊರಿನ ಬಗ್ಗೆ, ಕೋಟ, ಅವರು ಜನಿಸಿದ ಊರು ಕೋಟ, ಈ ಗ್ರಾಮದ ಬಗ್ಗೆ ಇಲ್ಲಿ ಗದ್ಯ ಭಾಗದಲ್ಲಿ ತಿಳಿಸ್ತಾರೆ. ಮಕ್ಕಳೇ, ಮುಂದೆ ಗಮನಿಸಿ, ಅಭ್ಯಾಸ ಪ್ರಶ್ನೆಗಳನ್ನು ಗಮನಿಸಿ. ಕಾರಂತರ ಸಂತೋಷಕ್ಕಾಗಿ ಅವರ ಹಿರಿಯರು ಏನೇನು ಮಾಡಿದರು? ನೀವೀಗಾಗಲೇ ಪಾಠವನ್ನು ಗಮನಿಸಿದ್ದೀರಿ ಅಲ್ವಾ? ಅದಕ್ಕೆ ಆ ಉತ್ತರವನ್ನು ಬರೆಯುವಂಥದ್ದು. ಕೋಟ ಎಂಬ ಊರಿಗೆ ಇದ್ದ ಮತ್ತೊಂದು ಹೆಸರು ಯಾವುದು? ಹಾಡಿ ಎಂದರೇನು? ಹಾಡಿಗಳು ಏಕೆ ಬೇಕು? ಕಾರಂತರು ಬಾಲ್ಯದಲ್ಲಿ ಹಾಡಿಗೆ ಏಕೆ ಹೋಗುತ್ತಿದ್ದರು? ಕಾರಂತರು ಕೋಟದ ಬೆಸ್ತರಿಗೆ ಯಾವ ದಿನ ಹಬ್ಬವೆಂದು ಹೇಳಿದ್ದಾರೆ? ಕೋಟದ ಜನ ಅಮಾವಾಸ್ಯೆಯ ದಿನ ಹಿಂಡು ಹಿಂಡಾಗಿ ಎಲ್ಲಿಗೆ ಹೋಗುತ್ತಿದ್ದರು? ಇವೆಲ್ಲ ಒಂದೊಂದು ವಾಕ್ಯದಲ್ಲಿ ಬರೆಯುವಂತಹ ಪ್ರ ಉತ್ತರಗಳು, ಪ್ರಶ್ನೆಗಳಿಗೆ ಉತ್ ಬರೆಯುವಂತಹ ಉತ್ತರಗಳು. ಇನ್ನು ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ವರುಣ ತೀರ್ಥವು ಹೇಳತೀರದ ಸೊಬಗಿನಿಂದ ಕೂಡಿದೆ ಎಂದು ಕಾರಂತರು ಏಕೆ ಹೇಳಿದ್ದಾರೆ? ವರುಣ ತೀರ್ಥದ ಬಗ್ಗೆ ಅವರಷ್ಟು ಆ ಗದ್ಯ ಭಾಗದಲ್ಲಿ ವಿವರಣೆಯನ್ನು ಕೊಟ್ಟಿದ್ದಾರೆ ಅಲ್ವಾ? ಆದ ಕಾರಣ ಅದರ ಸೊಬಗನ್ನು ನೀವು ಬರೆದ್ರೆ ಆಯಿತು. ಸಮುದ್ರದ ಸೊಬಗನ್ನು ಕಾರಂತರು ಹೇಗೆ ವರ್ಣಿಸಿದ್ದಾರೆ? ಕೋಟ ಪ್ರದೇಶವನ್ನು ನಿಮ್ಮ ಮಾತುಗಳಲ್ಲಿ ವರ್ಣಿಸಿರಿ. ನಿಮ್ಮ ಮಾತುಗಳಲ್ಲಿ ಬರೀಲಿಕ್ಕೆ ಅವರು ಈಗಾಗಲೇ ಆ ಕೋಟ ಪ್ರದೇಶದ ವಿವರಣೆಯನ್ನು ನೀಡಿದ್ದಾರೆ. ಅದನ್ನು ನೀವೇನು ಮಾಡಬೇಕು? ನಿಮ್ಮ ಮಾತುಗಳಲ್ಲಿ ಅದನ್ನು ಬರೀಬೇಕು. ಮುಂದೆ ಭಾಷಾಭ್ಯಾಸವನ್ನು ಗಮನಿಸುವ. ಪದಗಳನ್ನು ಬಿಡಿಸಿ ಬರೆಯಿರಿ. ಅದರಲ್ಲಿ ಗಮನಿಸಿ ಮಕ್ಕಳೇ, ನಾಲ್ಕಾರು, ನಾಲ್ಕಾರು ಅಂತ ಹೇಳುವ ಪದವನ್ನು ಏನು ಮಾಡಬೇಕು ನೀವು? ಬಿಡಿಸಿ ಬರಿಬೇಕು. ಹೇಗೆ ಬಿಡಿಸ್ತೀರಿ? ನಾಲ್ಕು ಕೂಡಿಸು ಆರು, ನಾಲ್ಕಾರು ಅಲ್ವಾ? ಒಂದೆರಡು, ಒಂದು ಕೂಡಿಸು ಎರಡು, ಒಂದೆರಡು. ಆಸೆಯಾದರೆ, ಆಸೆ ಕೂಡಿಸು ಆದರೆ, ಆಸೆಯಾದರೆ. ಬೇರೊಂದು, ಬೇರೆ ಕೂಡಿಸು ಒಂದು, ಬೇರೊಂದು. ವರ್ಷಕ್ಕೊಮ್ಮೆ, ವರ್ಷಕ್ಕೆ ಕೂಡಿಸು ಒಮ್ಮೆ, ವರ್ಷಕ್ಕೊಮ್ಮೆ. ನಂತರದೇನು ಕೊಟ್ಟಿದ್ದಾರೆ? ಬಿಡಿಸಿಕೊಟ್ಟಿರುವ ಪದಗಳನ್ನು ಕೂಡಿಸಿ ಬರೆಯಿರಿ. ದಂಡೆ ಕೂಡಿಸು ಆಗಿ, ದಂಡೆಯಾಗಿ. ಚಿಕ್ಕವನು ಕೂಡಿಸು ಇದ್ದಾಗ, ಚಿಕ್ಕವನಿದ್ದಾಗ. ಒಂದು ಕೂಡಿಸು ಒಂದು, ಒಂದೊಂದು. ಮಳೆ ಕೂಡಿಸು ಕಾಲ, ಮಳೆಗಾಲ ಅಲ್ವಾ? ಅದೇ ರೀತಿ ಮೂರನೇದು ಮಾದರಿಯಂತೆ ಬರೆಯಿರಿ. ಮಾದರಿ ಒಂದು ಕೊಟ್ಟಿದ್ದಾರೆ. ನೋಡು ನೋಟ, ಮಾಡು ಮಾಟ, ಕಾಡು ಕಾಟ, ಓಡು ಓಟ, ಆಡು ಆಟ, ಕೂಡು ಕೂಟ. ಪುನಃ ಒಮ್ಮೆ ಗಮನಿಸಿ. ನೋಡು ನೋಟ, ಮಾಡು ಮಾಟ, ಕಾಡು ಕಾಟ, ಓಡು ಓಟ, ಆಡು ಆಟ, ಕೂಡು ಕೂಟ ಅಲ್ವಾ? ನಂತರದ್ದು ನಂತರದ ಏನು ಮಾಡಿದಾರಲ್ಲಿ, ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿ. ಮಾದರಿ ಒಂದು ಕಟ್ಟಿ ಕೊಟ್ಟಿದ್ದಾರೆ ನೋಡಿ. ಅನಿಸಲಿ, ಅನಿಸದು, ಅನಿಸೀತು. ಅದೇ ರೀತಿ ನೀವೇನು ಮಾಡಬೇಕು, ಉಳಿದ ಶಬ್ದಗಳಿಗೆ ಬರೀಲಿಕ್ಕೆ ಮಾಡಲಿ, ಮಾಡಿಸದು, ಮಾಡೀತು. ಅಲ್ಲಿ ಎರಡನೇ ಗುಂಪಿನಲ್ಲಿರುವಂಥದ್ದು ಏನು ನೆಗೆಟಿವ್ ಆನ್ಸರ್ ಬರಬೇಕು ಅಲ್ವಾ? ಮಾಡಿಸದು, ಮೂರನೇದು ಮಾಡೀತು ಅಲ್ವಾ? ಮೂರನೇದು ಮೂರನೇ ಶಬ್ದ ಸಿಕ್ಕಲಿ ಅಥವಾ ಸಿಗಲಿ, ಸಿಗಲಿ, ಸಿಗದು, ಸಿಕ್ಕೀತು, ಸಿಗಲಿ, ಸಿಗದು, ಸಿಕ್ಕೀತು. ನಂತರದ್ದು ಬಿಡಲಿ, ಬಿಡದು, ಬಿಟ್ಟೀತು, ಕೊಡಲಿ, ಕೊಡದು, ಕೊಟ್ಟೀತು, ಕೇಳಲಿ, ಕೇಳದು, ಕೇಳೀತು. ಪುನಃ ಒಮ್ಮೆ ಗಮನಿಸಿ. ಮಾಡಲಿ, ಮಾಡಿಸದು, ಮಾಡೀತು, ಸಿಕ್ಕಲಿ, ಸಿಗದು, ಸಿಕ್ಕೀತು, ಬಿಡಲಿ, ಬಿಡದು, ಬಿಟ್ಟೀತು, ಕೊಡಲಿ, ಕೊಡದು, ಕೊಟ್ಟೀತು, ಕೇಳಲಿ, ಕೇಳದು, ಕೇಳೀತು. ನಂತರದ್ದು ಆ ಪಟ್ಟಿಯಲ್ಲಿನ ದಿಕ್ಕುಗಳನ್ನು ಆ ಪಟ್ಟಿಯಲ್ಲಿರುವ ಅವುಗಳ ಸಮಾನಾರ್ಥಕ ಪದಗಳೊಂದಿಗೆ ಹೊಂದಿಸಿ ಬರೆಯಿರಿ. ನಿಮಗೆ ಈಗಾಗಲೇ ಪಾಠದಲ್ಲಿ ಬಂದಿತ್ತು ಅಲ್ವಾ, ಮೂಡಣ, ಪಡುವಣ. ಅದೇ ರೀತಿ ಮೂಡಣ ಅಂತೇಳಿದರೆ ಪೂರ್ವ, ಪಡುವಣ ಅಂತೇಳಿದರೆ ಪಶ್ಚಿಮ, ತೆಂಕಣ ಅಂತೇಳಿದರೆ ದಕ್ಷಿಣ, ಬಡಗಣ ಅಂತೇಳಿದರೆ ಉತ್ತರ ಅಲ್ವಾ? ಆ ಸ ಆ ಶಬ್ದಗಳನ್ನು ಇಲ್ಲಿ ಕೊಟ್ಟಿದ್ದಾರೆ, ನೀವು ಅದನ್ನು ಹೊಂದಿಸಿ ಬರೀಲಿಕ್ಕೆ. ಮೂಡಣ ಅಂತೇಳಿದರೆ ಪೂರ್ವ, ತೆಂಕಣ ಅಂತೇಳಿದರೆ ದಕ್ಷಿಣ, ಪಡುವಣ ಅಂತೇಳಿದರೆ ಪಶ್ಚಿಮ, ಬಡಗಣ ಅಂತೇಳಿದರೆ ಉತ್ತರ. ನಂತರದ್ದು ಕೆಳಗಿನ ಪದಗಳನ್ನು ಬಳಸಿ ಅರ್ಥವತ್ತಾದ ವಾಕ್ಯಗಳನ್ನು ರಚಿಸಿರಿ. ವಾಕ್ಯ ರಚಿಸಲಿಕ್ಕೆ ಸ್ವಂತ ವಾಕ್ಯ ರಚಿಸಬೇಕು. ಸಂತೋಷ, ಮಳೆಗಾಲ, ಗುಮ್ಮ, ದೈತ್ಯ. ಯಾವುದೆಲ್ಲ? ಸಂತೋಷ, ಮಳೆಗಾಲ, ಗುಮ್ಮ ಮತ್ತು ದೈತ್ಯ. ಸ್ವಂತ ವಾಕ್ಯಗಳನ್ನು ರಚಿಸಬೇಕು ಮಕ್ಕಳೇ. ನಂತರದ್ದು ಭಾಷಾ ಚಟುವಟಿಕೆ. ಕೆಳಗಿನ ಪದಗಳನ್ನು ಓದಿ ಹೇಳಿಕೊಂಡು ಬರೆಯಿರಿ. ಬಾಲ್ಯ, ಶಿವರಾಮ ಕಾರಂತ, ಉರುಳುರುಳಿ, ಮುದ್ದಿಸು, ಸಂತೋಷ, ಪಡುವಣ, ಮೂಡಣ, ತೆಂಕಣ, ಬಡಗಣ, ಕೋಟ, ಭತ್ತ, ಉಣ್ಣು, ಗೊಬ್ಬರ, ಹೆದ್ದಾರಿ, ಏರು ತಗ್ಗು. ಕೆಳಗಿನ ಚಿತ್ರಗಳನ್ನು ಆಧರಿಸಿ ಎರಡೆರಡು ವಾಕ್ಯಗಳನ್ನು ರಚಿಸಬೇಕು. ಕೆಳಗೆ ಚಿತ್ರ ಕೊಟ್ಟಿದ್ದಾರೆ, ಆ ಚಿತ್ರಗಳನ್ನು ಗಮನಿಸಿಕೊಂಡು ಆ ಚಿತ್ರಕ್ಕೆ ಸಂಬಂಧಪಟ್ಟಂತಹ ಎರಡೆರಡು ವಾಕ್ಯಗಳನ್ನು ರಚಿಸಬೇಕು. ಅದೇ ರೀತಿ ನಿಮ್ಮ ಊರಿನ ಸೊಬಗನ್ನು ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಬಣ್ಣಿಸಿರಿ. ನಿಮ್ಮ ನಿಮ್ಮ ಊರಿನ ಸೊಬಗನ್ನು ಏನು ಮಾಡಬೇಕು ನೀವು? ಎಂಟರಿಂದ ಹತ್ತು ವಾಕ್ಯಕ್ಕೆ ಸಂಬಂಧಪಟ್ಟಂತೆ ಆ ವಾಕ್ಯಗಳನ್ನು ನಿಮ್ಮ ಊರಿನ ಸೊಬಗಿನ ಸೌಂದರ್ಯದ ಬಗ್ಗೆ, ನಿಮ್ಮ ಊರಿನ ಸೌಂದರ್ಯದ ಬಗ್ಗೆ ಬರಿಬೇಕು.
ನಂತರದಲ್ಲಿ ವ್ಯಾಕರಣ ಗಮನಿಸಿ. ನಿಮಗೀಗಾಗಲೇ ಈ ಲೇಖನ ಚಿಹ್ನೆಗಳ ಬಗ್ಗೆ ಸಣ್ಣ ತರಗತಿಯಲ್ಲಿ ನೀವು ಇದನ್ನು ಗಮನಿಸಿರ್ತೀರಿ. ಏನು ಹೇಳ್ತಾರೆ ಲೇಖನ ಚಿಹ್ನೆಗಳು ಅಂತೇಳಿದರೆ, ಬರವಣಿಗೆಯಲ್ಲಿ ಲೇಖನ ಚಿಹ್ನೆಗಳ ಪಾತ್ರ ಅತ್ಯಂತ ಪ್ರಮುಖ ಅಲ್ವಾ? ಲೇಖನ ಚಿಹ್ನೆಗಳಿಲ್ಲದ ಬರವಣಿಗೆಯು ಸ್ಪಷ್ಟಾರ್ಥವನ್ನು ಕೊಡದೆ ಅನೇಕ ತೊಡಕುಗಳಿಗೆ ಕಾರಣವಾಗುವಂಥದ್ದು. ಆದ್ದರಿಂದ ಲೇಖನ ಚಿಹ್ನೆಗಳ ಕಡೆ ಗಮನ ಕೊಡುವುದು ಅತ್ಯಂತ ಅವಶ್ಯಕ. ಬರವಣಿಗೆಯಲ್ಲಿ ಲೇಖನ ಚಿಹ್ನೆಗಳನ್ನು ಉಪಯೋಗಿಸುವುದರಿಂದ ಬರವಣಿಗೆಗೊಂದು ಬೆಲೆ ಬರುತ್ತದೆ. ಅಂದರೆ ನಾವು ಎಲ್ಲೆಲ್ಲಿ ಆ ಲೇಖನ ಚಿಹ್ನೆಗಳನ್ನು ಹಾಕಬೇಕೋ ಆಗ ವಿವರಣೆ ಒಂದು ಅರ್ಥವತ್ತಾಗಿ ನಮಗೆ ಅದನ್ನು ಗಮನಿಸಲಿಕ್ಕೆ ಸಾಧ್ಯ ಆಗ್ತದೆ. ಯಾವುದೆಲ್ಲ ಲೇಖನ ಚಿಹ್ನೆಗಳು? ಒಂದನೇದು ಪೂರ್ಣ ವಿರಾಮ. ಪೂರ್ಣ ವಿರಾಮ ಚ ಚಿಹ್ನೆ ಹಾಕೋದು ಹೇಗೂ ಅಂತ ನಿಮ್ಗೆ ಗೊತ್ತು. ಯಾಲ್ ಎಲ್ಲಿ ಉಪಯೋಗಿಸ್ತಾರೆ ಆ ಪೂರ್ಣ ವಿರಾಮ ಚಿಹ್ನೆಯನ್ನು? ಒಂದು, ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ಚಿಹ್ನೆಯನ್ನು ಉಪಯೋಗಿಸುವಂಥದ್ದು. ಪೂರ್ಣ ಕ್ರಿಯೆಯಿಂದ ಕೂಡಿದ ಒಂದು ವಾಕ್ಯ ಕೊನೆ ಆಯಿತು ಅಂತ ಹೇಳುವಾಗ ನಾವೇನು ಮಾಡಬೇಕು? ಕೊನೆಯಲ್ಲಿ ಹಾಕುವಂಥ ಒಂದು ಚುಕ್ಕಿ ಅಲ್ವಾ, ಅದನ್ನು ಪೂರ್ಣ ವಿರಾಮ ಚಿಹ್ನೆ ಅಂತೇಳಿ ಕರೀತಾರೆ. ಎರಡನೇದು ಅರ್ಧ ವಿರಾಮ ಚಿಹ್ನೆ. ಅರ್ಧ ವಿರಾಮ ಚಿಹ್ನೆಯನ್ನು ಎಲ್ಲಿ ಉಪಯೋಗಿಸ್ತಾರೆ? ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಲ್ಲೆಲ್ಲ ಅರ್ಧ ವಿರಾಮದ ಚಿಹ್ನೆಯನ್ನು ಉಪಯೋಗಿಸಬೇಕು. ಏನೋ ಅನೇಕ ಉಪವಾಕ್ಯಗಳು, ಒಂದು ಉದ್ದವಾದ ಒಂದು ವಾಕ್ಯ ಇದ್ದರೆ ಆ ವಾಕ್ಯಕ್ಕೆ ಸಂಬಂಧಿಸಿದ ಉಪವಾಕ್ಯಗಳಿರ್ತವೆ ಅಲ್ವಾ? ಆ ಉಪವಾಕ್ಯಗಳು ಪ್ರಧಾನ ವಾಕ್ಯಕ್ಕೆ ಏನಾಗಿರಬೇಕು? ಅಧೀನವಾಗಿರಬೇಕು. ಆ ಉಪವಾಕ್ಯಗಳನ್ನು ಮುಗಿಸಿತೆ ಮುಗಿಸ್ತೇವಲ್ವ ನಾವು, ಆ ಮುಗಿದಲ್ಲೆಲ್ಲ ನಾವೇನು ಮಾಡುವಂಥದ್ದು? ಅರ್ಧ ವಿರಾಮದ ಚಿಹ್ನೆಯನ್ನು ಹಾಕುವಂಥದ್ದು. ಮೇಲೆ ಒಂದು ಚುಕ್ಕಿ ಹಾಕಿ ಅದರ ಕೆಳಗಡೆ ಕೊಮ ಹಾಕುವಂಥದ್ದು. ಮೂರನೇದು ಅಲ್ಪ ವಿರಾಮ. ಇವು ಮುಖ್ಯವಾಗಿ ಅಲ್ಪ ವಿರಾಮ ಬರುವ ಸ್ಥಳಗಳಲ್ಲಿ ಬಳಸಬೇಕು. ನಾವು ವಾಕ್ಯ ಬರೆಯುವಾಗ ಅಲ್ಲಿ ಸ್ವ ಒಂದು ನಾವೇನು ಮಾಡ್ತೇವೆ, ಸ್ವಲ್ಪ ವಿರಾಮವನ್ನು ನೀಡ್ತೇವೆ ಅಂತಾದರೆ ಆ ವಿರಾಮದಲ್ಲಿ ಆ ಚಿಹ್ನೆಗಳನ್ನು ಬಳಸುವಂಥದ್ದು. ಎಲ್ಲೆಲ್ಲ ಬಳಸ್ತಾರೆ ಅದನ್ನು? ಕರ್ತೃ ಕರ್ಮ ಕ್ರಿಯಾಪದಗಳಿಗೆ ಅನೇಕ ವಿಶೇಷಣಗಳಿದ್ದಾಗ ಕೊನೆಯ ವಿಶೇಷಣವನ್ನು ಉಳಿದು ಉಳಿದವುಗಳ ಮುಂದೆ ಆ ಚಿಹ್ನೆಯನ್ನು ಉಪಯೋಗಿಸ್ತೇವೆ. ಎರಡನೇ ಸಂದರ್ಭ ಯಾವಾಗ? ಸಂಬೋಧನೆಗಳ ಮುಂದೆ ಹಾಗೂ ಅನೇಕ ಕರ್ತೃಗಳು ಅಥವಾ ಕರ್ಮಗಳು ಬಂದಾಗ ಕೊನೆಯದನ್ನುಳಿದು ಉಳಿದವುಗಳ ಮುಂದೆ ಅಲ್ಪ ವಿರಾಮದ ಚಿಹ್ನೆಯನ್ನು ನಾವು ಬರೀಬೇಕು. ಇಲ್ಲಿ ಕರ್ತೃ ಅಂತ ಹೇಳಿದರೆ ಕೆಲಸ ಮಾಡುವವನು, ಕರ್ಮ ಅಂತ ಹೇಳಿದರೆ ಮಾಡುವಂತಹ ಕೆಲಸ. ಅರ್ಥ ಆಯ್ತಾ? ಆ ಅಲ್ಪವಿರಾಮ ಚಿಹ್ನೆ. ನಂತರದ್ದು ಪ್ರಶ್ನಾರ್ಥಕ ಚಿಹ್ನೆ. ನೀವು ಗಮನಿಸಿರ್ತೀರಿ ಪ್ರಶ್ನೆಗಳಲ್ಲಿ ಬರುವಂಥ ಚಿಹ್ನೆ. ಪ್ರಶ್ನಾರ್ಥಕ ಪದ ಮತ್ತು ವಾಕ್ಯಗಳ ಮುಂದೆ ಚಿಹ್ನೆಯನ್ನು ಬರುವ ಹಾಕುವಂಥದ್ದು. ನಂತರದ್ದು ಭಾವಸೂಚಕ. ಆಶ್ಚರ್ಯ, ಸಂತೋಷ, ವಿಷಾದ, ದುಃಖ, ಕೋಪ, ಆನಂದ ಇತ್ಯಾದಿ ಭಾವಸೂಚಕ ಶಬ್ದಗಳ ಮುಂದೆ ಹಾಕುವಂತಹ ಚಿಹ್ನೆ ಭಾವಸೂಚಕ ಚಿಹ್ನೆ. ಉದ್ಧರಣ ಚಿಹ್ನೆ.
ಇನ್ನೊಬ್ಬರು ಹೀಗೆ ಹೇಳಿದರು ಎಂದು ಒಬ್ಬರ ಮಾತನ್ನು ಉದ್ಧರಿಸಿ ಬರೆಯುವಾಗ ಅಥವಾ ಇನ್ನೊಬ್ಬರ ನೇರ ಮಾತುಗಳನ್ನು ತೋರಿಸುವಾಗ ಈ ಚಿಹ್ನೆಯನ್ನು ಉಪಯೋಗಿಸಬೇಕು. ಅಂದರೆ ಅವರು ಈ ರೀತಿ ಹೇಳಿದರು ಅಂತೇಳಿ ನಾವು ಹೇಳ್ತೇವಲ್ವ, ಅವರ ಆಗ ನಾವು ಆ ವಾಕ್ಯಕ್ಕೆ ನಾವೇನು ಮಾಡುವಂಥದ್ದು, ಉದ್ಧರಣ ಚಿಹ್ನೆಯನ್ನು ನಾವು ಹಾಕಿ ತೋರಿಸುವಂಥದ್ದು. ಕೊನೆಯದು ವಾಕ್ಯವೇಷ್ಟನ ಚಿಹ್ನೆ. ಅದನ್ನು ಏಕ ಉದ್ಧರಣ ಚಿಹ್ನೆ ಅಂತ ಸಹ ಕರೀತಾರೆ. ಬರವಣಿಗೆಯಲ್ಲಿ ಪಾರಿಭಾಷಿಕ ಪದಗಳನ್ನು, ವಿಶಿಷ್ಟ ಪದಗಳನ್ನು ಬಳಸಿದಾಗ ಆ ಚಿಹ್ನೆಯನ್ನು ನಾವು ಬಳಸ್ತೇವೆ. ವಿಶಿಷ್ಟ ಪದಗಳನ್ನು ಬಳಸಿದಾಗ ಮಾತ್ರ ಆ ಚಿಹ್ನೆಯನ್ನು ನಾವು ಬಳಸ್ತೇವೆ. ವಾಕ್ಯವೇಷ್ಟನ ಚಿಹ್ನೆ ಅಂತೇಳಿ ಅದನ್ನು ಕರಿತೇವೆ. ಮುಂದಿನದನ್ನು ಗಮನಿಸಿ. ಕೆಳಗೊಂದು ಚಿತ್ರ ಕೊಟ್ಟಿದ್ದಾರೆ. ಚಿತ್ರಕ್ಕೆ ಆಶ್ಚರ್ಯ ಸೂಚಕ ಅಥವಾ ಪೂರ್ಣ ವಿರಾಮ ಚಿಹ್ನೆ ಹಾಕಬಹುದಾದ ಎರಡು ವಾಕ್ಯಗಳನ್ನು ರಚಿಸಬೇಕು. ಅದನ್ನು ನೀವು ರಚಿಸಿ ಏನು ಮಾಡಬೇಕು, ಅದಕ್ಕೆ ಆಶ್ಚರ್ಯ ಸೂಚಕ ಮತ್ತು ಪೂರ್ಣ ವಿರಾಮ ಚಿಹ್ನೆಯನ್ನು ಹಾಕಬೇಕು ಆ ವಾಕ್ಯಗಳಿಗೆ. ಅಂದರೆ ಆ ರೀತಿಯ ವಾಕ್ಯಗಳನ್ನೇ ನೀವು ರಚಿಸಬೇಕು. ನಂತರದ್ದು ಮೋಡದ ನಾಡಿನ ಬಾಗಿಲಿಗೆ ಎಂಬಲ್ಲಿ ಕವಿ ಆಶ್ಚರ್ಯ ಸೂಚಕ ಬಳಸಿರುವುದನ್ನು ಗಮನಿಸಿ. ಹೀಗೆ ಕೆಳಗಿನ ವಾಕ್ಯಗಳಿಗೆ ಸರಿಯಾದ ಲೇಖನ ಚಿಹ್ನೆಗಳನ್ನು ಹಾಕಲಿಕ್ಕೆ ಹೇಳಿದ್ದಾರೆ. ಎರಡು ವಾಕ್ಯ ಕೊಟ್ಟಿದ್ದಾರೆ. ಇದು ಎಷ್ಟು ಅದ್ಭುತವಾದ ಕಟ್ಟಡ, ಇದು ಎಷ್ಟು ಅದ್ಭುತವಾದಂತಹ ಕಟ್ಟಡ. ಇಲ್ಲಿ ನೀವು ಯಾವ ಚಿಹ್ನೆಗಳನ್ನು ಹಾಕ್ತೀರಿ? ಈಗ ಒಂದು ಆಶ್ಚರ್ಯ ಸೂಚಕ ಚಿಹ್ನೆಯನ್ನು ಹಾಕ್ತೀರಿ ಅಲ್ವಾ? ಕೊಟ್ ಕೊನೆಗೆ ಕಟ್ಟಡ ಆದಮೇಲೆ ಹಾಕುವಂಥದ್ದು ಆಶ್ಚರ್ಯ ಸೂಚಕ ಚಿಹ್ನೆ. ನಂತರ ಎರಡನೇದು, ಅಯ್ಯೋ ಇದೇಕೆ ಹೀಗಾಯಿತು ಅಲ್ವಾ, ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸ್ಬೋದಲ್ಲಿ ಅಲ್ವಾ. ಅದೇ ರೀತಿ ಕೆಳಗೆ ಕೆಲವು ವಾಕ್ಯಗಳನ್ನು ಕೊಟ್ಟಿದ್ದಾರೆ ಸೂಕ್ತವಾದ ಲೇಖನ ಚಿಹ್ನೆಯನ್ನು ಹಾಕಲಿಕ್ಕೆ. ಉಣ್ಣಲು ಅಕ್ಕಿ ಬೇಡವೇ, ವರುಣ ತೀರ್ಥ ಅಂದೆನಲ್ಲ ಅದೇನು ಗೊತ್ತೇ, ನಮ್ಮ ಊರಿಗೆ ಬಂದು ಇರುವ ಮನಸ್ಸಾದೀತು. ಎಲ್ಲ ವಾಕ್ಯಗಳಿಗೆ ನೀವೇನು ಮಾಡಬೇಕು, ಸೂಕ್ತವಾದ ಲೇಖನ ಚಿಹ್ನೆಗಳನ್ನು ನೀವು ಹಾಕ್ಕೊಳ್ಬೇಕು. ಮಕ್ಕಳೇ, ಶಿವರಾಮ ಕಾರಂತರು ಬರೆದಂತಹ ಬಾಲ್ಯದ ನೆನಪುಗಳು ಅಂತ ಹೇಳುವ ಗದ್ಯ ಭಾಗ ನೀವೆಲ್ಲ ತಿಳ್ಕೊಂಡ್ರಿ, ಎಲ್ಲ ಅರ್ಥ ಆಗಿದೆ ಅಂತೇಳಿ ಗಮನಿಸಿ ಗಮನಿಸಿ ಎಲ್ಲ ನೀವು ಗಮನಿಸಿದ್ದೀರಿ ಅಂತೇಳಿ ನಾನು ತಿಳ್ಕೊಳ್ತೇನೆ. ಇದಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ನಿಮ್ಮ ನೋಟ್ಸಲ್ಲಿ ಬರ್ಕೊಳ್ಳಿ ಮಕ್ಕಳೇ. ಮುಂದಿನ ಅವಧಿಯಲ್ಲಿ ಮುಂದಿನ ವಿಷಯದ ಕುರಿತು ಗಮನಿಸುವ. ಎಲ್ರಿಗೂ ಧನ್ಯವಾದಗಳು.